ಭೂಮಿಗಿಳಿದ ಐರಾವತ ಶ್ರೀ ಗಜಗೌರಿ ವ್ರತ ಮತ್ತು ಮಹತ್ವ. ಧರ್ಮರಾಯನು ತನ್ನ ತಮ್ಮಂದಿರು ಹಾಗೂ ಹೆಂಡತಿಯೊಡನೆ ವನವಾಸದ ಅವಧಿಯಲ್ಲಿ ಕಾಮ್ಯಕವನದಲ್ಲಿದ್ದ ಕಾಲ ಅದು. ಆ ದಿನಗಳಲ್ಲಿ ಧರ್ಮರಾಯನಂತೂ ಹಲವಾರು ಋಷಿ ಮುನಿಗಳಿಂದ ನಾನಾ ರೀತಿಯ ಆಧ್ಯಾತ್ಮದ, ಪುರಾಣದ, ನೀತಿ ಬೋಧನೆಯ ಹಲವಾರು ಕಥೆಗಳನ್ನು, ಉಪದೇಶಗಳನ್ನು ಕೇಳುತ್ತಲೇ ಇದ್ದ. ಅಂತೆಯೇ ಒಮ್ಮೆ ಹಾಗೆ ಹಲವು ಮುನಿ ಜನರೊಂದಿಗೆ ಕೂಡಿಕೊಂಡು ಚರ್ಚೆಯಲ್ಲಿ ತೊಡಗಿರುವಾಗ ಅಲ್ಲಿಗೆ ಮಾರ್ಕಂಡೇಯ ಮಹರ್ಷಿಗಳ ಆಗಮನವಾಯಿತು. ಅವರನ್ನು ಆದರದಿಂದ ಸ್ವಾಗತಿಸಿ ದರ್ಭಾಸನದಲ್ಲಿ ಕುಳ್ಳಿರಿಸಿ ಆತಿಥ್ಯವನ್ನು ನೀಡಿ ಲೋಕಾಭಿರಾಮದ ಮಾತುಗಳ ನಂತರ, ಪೂಜ್ಯರೇ, ನಾನು ಇಲ್ಲಿರುವ ಎಲ್ಲ ಮಹಾಮುನಿಗಳಿಂದಲೂ ಕೆಲವಾರು ಕಥೆಗಳನ್ನು ಕೇಳಿ ತಿಳಿದುಕೊಂಡಿರುವೆ. ಅಂತೆಯೇ ನೀವು ಕೂಡ ನನಗೆ ಸನ್ಮಾರ್ಗವನ್ನು ತೋರಿಸುವಂತಹ ಒಂದು ಕಥೆಯನ್ನು ಅನುಗ್ರಹವಿಟ್ಟು ಹೇಳಬೇಕು ಎಂದು ಕೇಳಿಕೊಂಡನು. ಆಗ ಮಾರ್ಕಂಡೇಯ ಮಹರ್ಷಿಗಳು, ಆಗಲಿ ಧರ್ಮರಾಯ, ನಾನು ನಿನಗೆ ಸರ್ವ ಮಂಗಳವನ್ನು ಉಂಟು ಮಾಡುವಂತಹ ಒಂದು ವ್ರತಕಥೆಯನ್ನು ಹೇಳುತ್ತೇನೆ. ಶ್ರೀ ಗಜಗೌರಿ ವ್ರತ ಎಂಬ ವ್ರತವೇ ಅದು ಎಂದರು. ಧರ್ಮರಾಯ ಶ್ರದ್ಧೆಯಿಂದ ಆಲಿಸಲು ಸಿದ್ಧನಾದ. ಮಾರ್ಕಂಡೇಯ ಮುನಿಗಳು ಕಥೆಯನ್ನು ಆರಂಭಿಸಿದರು. ಪೂರ್ವದಲ್ಲಿ ನರಸಿಂಹ ಕ್ಷೇತ್ರವಾದ ಮಂಗಳೇಶ್ವರ ಎಂಬ ಪಟ್ಟಣದಲ್ಲಿ ಧರ್ಮವರ್ಮ ಎಂಬ ರಾಜನು ಬಹಳ ಧರ್ಮಿಷ್ಠನಾಗಿ ರಾಜ್ಯಭಾರ ಮಾಡುತ್ತಿದ್ದ. ಅವನ ಆಸ್ಥಾನದಲ್ಲಿ ಸಕಲ ವಿದ್ಯಾಪಾರಂಗತನಾದ ಒಬ್ಬ ರಾಜಪುರೋಹಿತನಿದ್ದ. ಅವನ ಹೆಸರು ಸೋಮಯಾಜಿ ಎಂದು. ಆ ಸೋಮಯಾಜಿಯ ಹೆಂಡತಿ ಮಹಾನ್ ದೈವ ಭಕ್ತಳಾಗಿದ್ದಳು. ಅವಳು ಗಜಗೌರಿ ವ್ರತವನ್ನು 9 ವರ್ಷಗಳ ಕಾಲ ಆಚರಿಸುತ್ತಾ ಬಂದಿದ್ದು, ಕೊನೆಯ 9ನೇ ವರ್ಷದಲ್ಲಿ ಉದ್ಯಾಪನೆಯನ್ನು ಮಾಡಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಳು. ಅವಳ ಭಕ್ತಿಯ ಬಗೆಗೆ ಎಲ್ಲರೂ ಕೊಂಡಾಡುವುದನ್ನು ಕಂಡು ರಾಜ ಧರ್ಮವರ್ಮನ ಮಡದಿ ಮಹಾರಾಣಿಯು ಸೋಮಯಾಜಿಗಳ ಪತ್ನಿಯ ಭಕ್ತಿಯನ್ನು ಪರೀಕ್ಷಿಸಲೇಬೇಕೆಂದು ತೀರ್ಮಾನಿಸಿ ಸೋಮಯಾಜಿ ದಂಪತಿಗಳ ಮಕ್ಕಳನ್ನು ಅರಮನೆಗೆ ಕರೆಸಿಕೊಂಡು ನಿಷ್ಕರುಣೆಯಿಂದ ಅವರ ತಲೆಗಳನ್ನು ಕಟುಕರ ಕೈಯಿಂದ ಕಡಿಸಿ ರುಂಡ ಮುಂಡಗಳನ್ನು ಸೋಮಯಾಜಿಯ ಮನೆಗೆ ಕಳುಹಿಸಿಕೊಟ್ಟಳು. ಆಗ ಸೋಮಯಾಜಿಯ ಪತ್ನಿ ವ್ರತಪೂಜೆಯಲ್ಲಿ ನಿರತಳಾಗಿದ್ದಳು. ಆ ದಾರುಣವಾದ ಅವಸ್ಥೆಯಲ್ಲಿ ತನ್ನ ಮಕ್ಕಳನ್ನು ನೋಡಿದರೂ ಸಾವರಿಸಿಕೊಂಡು ವ್ರತವನ್ನು ಕೈಬಿಡದೆ ಪೂರ್ಣಗೊಳಿಸಿ ನಂತರ ಹೊರಬಂದು ಕಳಶದಲ್ಲಿದ್ದ ನೀರನ್ನು ಮಕ್ಕಳ ರುಂಡ ಮುಂಡಗಳ ಮೇಲೆ ಪ್ರೋಕ್ಷಣೆ ಮಾಡಿದಳು.
ಆಗ ಮಕ್ಕಳೆಲ್ಲ ವ್ರತದ ಪ್ರಭಾವದಿಂದ ನಿದ್ದೆಯಿಂದ ಎದ್ದ ಹಾಗೆ ಎಚ್ಚರಗೊಂಡರು. ಅಲ್ಲಿ ನೆರೆದಿದ್ದ ಜನರೆಲ್ಲ ಈ ದೃಶ್ಯವನ್ನು ಕಂಡು ಆಶ್ಚರ್ಯಭರಿತರಾದರು. ಸೋಮಯಾಜಿಯ ಮಡದಿಯ ಭಕ್ತಿಯನ್ನು ಮನಸಾ ಹೊಗಳುತ್ತಾ ಊರ ತುಂಬೆಲ್ಲ ಹರಡಿದರು. ಈ ಸುದ್ದಿ ಕಿವಿಗೆ ಬೀಳುತ್ತಿದ್ದಂತೆ ಮಹಾರಾಣಿಯು ಆಶ್ಚರ್ಯದಿಂದಲೂ ಭಯದಿಂದಲೂ ಕೂಡಿದವಳಾಗಿ ಸೋಮಯಾಜಿಯ ಮನೆಗೆ ಓಡೋಡಿ ಬಂದಳು. ಸೋಮಯಾಜಿಯ ಪತ್ನಿಯಲ್ಲಿ, ಅಮ್ಮ ಮಹಾಮಾತೆ, ನೀನು ಮಹಾನ್ ದೈವ ಭಕ್ತಳು, ಸತ್ತ ಮಕ್ಕಳನ್ನೆಲ್ಲ ಬದುಕಿಸಿಕೊಂಡು ಬಿಟ್ಟೆ. ನಿನ್ನನ್ನು ಪರೀಕ್ಷೆ ಮಾಡುವ ಸಲುವಾಗಿ ಹೀಗೆ ಮಾಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು ಎಂದು ಕಣ್ಣೀರಿಟ್ಟಳು. ಆಗ ಸೋಮಯಾಜಿಯ ಪತ್ನಿ ಮಹಾರಾಣಿಯನ್ನು ಕ್ಷಮಿಸಿ ಪ್ರಸಾದವನ್ನು ನೀಡಿದಳು. ನೀನು ಆಚರಿಸಿದ ವ್ರತವಾವುದೆಂದು ನನಗೂ ತಿಳಿಸು ಎಂದು ಮಹಾರಾಣಿ ಕೇಳಿಕೊಂಡಾಗ ಸೋಮಯಾಜಿಯ ಪತ್ನಿಯು, ಮಹಾರಾಣಿ, ನಾನು ಆಚರಿಸಿದ ವ್ರತದ ಹೆಸರು ಗಜಗೌರಿ ವ್ರತ ಎಂದು. ಹೆಣ್ಣು ಮಕ್ಕಳು ತಮ್ಮ ಜೀವನದಲ್ಲಿ ಒಂದು ಸಲವಾದರೂ ಅಗತ್ಯವಾಗಿ ಆಚರಿಸಲೇಬೇಕಾದ ವ್ರತ ಇದು. ಈ ವ್ರತ ಪ್ರಭಾವದಿಂದಲೇ ಸತ್ತು ಹೋಗಿದ್ದ ನನ್ನ ಮಕ್ಕಳನ್ನು ಮತ್ತೆ ಪಡೆಯುವಂತೆ ಆಯಿತು ಎಂದಳು. ಈ ವ್ರತವನ್ನು ಹೇಗೆ ಆಚರಿಸಬೇಕು, ವ್ರತ ನಿಯಮವೇನು, ಎಲ್ಲವನ್ನೂ ದಯಮಾಡಿ ತಿಳಿಸು ಎಂದಳು ರಾಣಿ. ಆಗ ಸೋಮಯಾಜಿಯ ಪತ್ನಿಯು, ಸೂರ್ಯನು ಮಕರ ರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ಸಂಕ್ರಾಂತಿ ಹಬ್ಬದ ಮಾರನೆಯ ದಿನ ಬೆಳಗ್ಗೆಯೇ ಎದ್ದು ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ಯಾರೊಂದಿಗೂ ಸಹ ಮಾತನಾಡದಂತೆ ಒಳ್ಳೆಯ ಜೇಡಿಮಣ್ಣನ್ನು ತಂದು ಅದರಲ್ಲಿ ಗಜಗೌರಿಯ ಪ್ರತಿಮೆಯನ್ನು ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. 9 ದಿನಗಳು ಮೌನ ವ್ರತವನ್ನು ಮಾಡುತ್ತಾ ದೇವಿಗೆ ಧೂಪ ದೀಪ ನೈವೇದ್ಯಗಳನ್ನು ನಿತ್ಯವೂ ಅರ್ಪಿಸಬೇಕು. ಈ ವ್ರತವನ್ನು 9 ವರ್ಷಗಳ ಕಾಲ ಶ್ರದ್ಧಾಭಕ್ತಿಗಳಿಂದ ಆಚರಿಸಿ 9ನೇ ವರ್ಷ ಉದ್ಯಾಪನೆಯನ್ನು ಮಾಡಬೇಕು. ಎಲೆ, ಅಡಿಕೆ, ಅರಿಶಿನ ಕೊನೆ ಮೊದಲಾದವೆಲ್ಲ 9 ಸಂಖ್ಯೆಯಲ್ಲಿ ಇರುವಂತೆ ಹೊಂದಿಸಿಕೊಂಡು 9 ಜನ ಮುತ್ತೈದೆಯರಿಗೆ ಪಾದ ತೊಳೆದು ಬಾಗಿನ ಕೊಡಬೇಕು. ನಂತರ ಅವರಿಗೆ ಸಂತರ್ಪಣೆ ಮಾಡಿ ಆಮೇಲೆ ತಾವು ಭೋಜನ ಸ್ವೀಕರಿಸಬೇಕು. ಈ ರೀತಿ ಯಾರು ವ್ರತವನ್ನು ಆಚರಿಸುತ್ತಾರೆಯೋ ಅವರಿಗೆ ಎಲ್ಲ ವಿಧದ ಮಂಗಳವೂ ಆಗುತ್ತದೆ ಎಂದಳು. ಆನಂತರ ಮಹಾರಾಣಿಯು ಸೋಮಯಾಜಿಯ ಪತ್ನಿಯು ಹೇಳಿದ ರೀತಿಯಲ್ಲಿಯೇ ವ್ರತವನ್ನು ಆಚರಿಸಿ ತನ್ನ ಪಾಪವನ್ನು ಕಳೆದುಕೊಳ್ಳುವುದರ ಜೊತೆಗೆ ಸಕಲ ಸುಖ ಸೌಖ್ಯಗಳನ್ನೂ ಪಡೆದಳು ಎಂದು ಮಾರ್ಕಂಡೇಯ ಮುನಿಗಳು ಕಥೆಯನ್ನು ಮುಗಿಸಿದರು. ಇದರಿಂದ ಪ್ರೇರಿತನಾದ ಧರ್ಮರಾಯನೂ ತನ್ನ ಪತ್ನಿ ದ್ರೌಪದಿಯಿಂದ ಗಜಗೌರಿ ವ್ರತವನ್ನು ಮಾಡಿಸಿ ಸದ್ಗತಿಯನ್ನು ಹೊಂದಿದನು ಎಂಬಲ್ಲಿಗೆ ಶ್ರೀ ಸ್ಕಾಂದ ಪುರಾಣೋಕ್ತವಾದ ಗೌರಿಖಾಂಡದ ಮಾರ್ಕಂಡೇಯ ನಿರೂಪಣೆಯ ಶ್ರೀ ಗಜಗೌರಿ ವ್ರತಕಥೆಯು ಸಮಾಪ್ತಿಯಾಯಿತು. ಈ ಗಜಗೌರಿ ವ್ರತದ ಕುರಿತು ಮಾರ್ಕಂಡೇಯ ಮುನಿಯು ವನವಾಸದಲ್ಲಿದ್ದ ಪಾಂಡವರಿಗೆ ನಿರೂಪಿಸುವುದಕ್ಕೆ ಮೊದಲೇ ಪಾಂಡವರಿಗೆ ಗಜಗೌರಿ ವ್ರತದ ಕುರಿತು ಗೊತ್ತಿತ್ತು. ಆದರೆ ಅದು ಅವರ ಬಾಲ್ಯದ ಕಾಲ. ಪಾಂಡುರಾಜನು ಮರಣ ಹೊಂದಿದ ಮೇಲೆ ಕುರು ವಂಶದ ಹಿರಿಯರಾದ ಭೀಷ್ಮಾಚಾರ್ಯರು ಕಾಡಿನಲ್ಲಿದ್ದ ಪಾಂಡವರನ್ನೂ ಕುಂತಿಯನ್ನು ಹಸ್ತಿನಾವತಿಯ ಅರಮನೆಗೆ ಕರೆಸಿಕೊಂಡಿರುತ್ತಾರೆ. ಕೌರವರು ಪಾಂಡವರಿಬ್ಬರೂ ಕೃಪಾಚಾರ್ಯರಲ್ಲಿ ವೇದಾಧ್ಯಯನವನ್ನು ಮಾಡುತ್ತಾ ದ್ರೋಣಾಚಾರ್ಯರಲ್ಲಿ ಧನುರ್ವಿದ್ಯೆಯನ್ನು ಕಲಿಯುತ್ತಿರುತ್ತಾರೆ. ಕೌರವ ಪಾಂಡವರ ನಡುವೆ ಆಗಾಗ ಘರ್ಷಣೆಯಾಗುತ್ತಿರುತ್ತದೆ. ಈ ಸಂದರ್ಭದಲ್ಲಿ ಒಂದು ದಿನ ವೇದವ್ಯಾಸರ ಉಪದೇಶದಂತೆ ಗಾಂಧಾರಿಯು ಗಜಗೌರಿಯ ವ್ರತವನ್ನು ಆಚರಿಸಲು ಸಂಕಲ್ಪಿಸುತ್ತಾಳೆ. ಮೃತ್ತಿಕೆಯಲ್ಲಿ ಆನೆಯನ್ನು ರಚಿಸಿ ಇಷ್ಟ ಬಂಧುಗಳನ್ನೆಲ್ಲ ಕರೆದು ಬಹಳ ಅದ್ಧೂರಿಯಾಗಿ ಆಚರಿಸುತ್ತಾಳೆ. ಗಾಂಧಾರಿಯು ಎಲ್ಲರನ್ನೂ ಕರೆದರೂ ಕುಂತಿಯನ್ನು ಮಾತ್ರ ಕರೆಯುವುದಿಲ್ಲ. ಇದರಿಂದ ಕುಂತಿ ಬಹಳ ನೊಂದುಕೊಳ್ಳುತ್ತಾಳೆ. ಆಗ ಅರ್ಜುನನು ತನ್ನ ತಾಯಿ ಕುಂತಿದೇವಿಯನ್ನು ಸಮಾಧಾನಪಡಿಸಿ, ದುಃಖಿಸಬೇಡಮ್ಮ, ದೊಡ್ಡಮ್ಮ ಮೃತ್ತಿಕೆಯಲ್ಲಿ ಆನೆಯನ್ನು ರಚಿಸಿ ವ್ರತವನ್ನು ಮಾಡಿದ್ದಾರೆ. ನೀನು ಸ್ವರ್ಗದ ಐರಾವತವನ್ನೇ ಪೂಜಿಸಿ ವ್ರತ ಮಾಡುವೆಯಂತೆ. ನಾನು ಸ್ವರ್ಗದಿಂದ ಭೂಲೋಕಕ್ಕೆ ಐರಾವತವನ್ನು ಕರೆಸುತ್ತೇನೆ ಎನ್ನುತ್ತಾನೆ. ನಂತರ ತನ್ನ ಬಾಣದ ತುದಿಗೆ ಪತ್ರವೊಂದನ್ನು ಸಿಕ್ಕಿಸಿ ಅದನ್ನು ಸ್ವರ್ಗಕ್ಕೆ ಗುರಿಯಿಟ್ಟು ಕಳುಹಿಸಿದ. ಅರೆ ಕ್ಷಣದಲ್ಲಿ ಆ ಬಾಣವು ದೇವೇಂದ್ರನ ಸಭಾಗೃಹದ ವಜ್ರಕಂಬಕ್ಕೆ ನಾಟಿಕೊಂಡಿತು. ಆಶ್ಚರ್ಯಗೊಂಡ ದೇವೇಂದ್ರ ಅದಕ್ಕೆ ಸಿಕ್ಕಿಸಲಾಗಿದ್ದ ಪತ್ರವನ್ನು ತೆರೆದು ನೋಡಿದ. ಅದರಲ್ಲಿ ಸುರೇಂದ್ರರ ಪಾದ ಕಮಲಗಳಿಗೆ ನಿಮ್ಮ ಕುಮಾರ ಫಲ್ಗುಣನ ಪ್ರಣಾಮಗಳು. ನಮ್ಮಮ್ಮ ಕುಂತಿದೇವಿಯು ಗಜಗೌರಿ ವ್ರತವನ್ನು ಆಚರಿಸಲು ಇಚ್ಛಿಸಿದ್ದಾಳೆ. ಅವಳಿಗೆ ಪೂಜಿಸಲು ಸ್ವರ್ಗದಲ್ಲಿರುವ ಐರಾವತವನ್ನು ಭೂಲೋಕಕ್ಕೆ ಕೆಲ ದಿನಗಳ ಮಟ್ಟಿಗೆ ಕಳುಹಿಸಿಕೊಡುವುದು. ನಿರಾಕರಿಸಿದರೆ ಬಲಪ್ರಯೋಗ ಮಾಡಿಯಾದರೂ ಐರಾವತವನ್ನು ಭೂಲೋಕಕ್ಕೆ ಇಳಿಸಿ ಅಮ್ಮನ ಬಯಕೆಯನ್ನು ಈಡೇರಿಸುತ್ತೇನೆ. ಆದರೆ ನನ್ನ ಮನದ ಇಂಗಿತವನ್ನು ನೀವು ಅರ್ಥ ಮಾಡಿಕೊಂಡು ಉಪಕರಿಸುತ್ತೀರೆಂದು ನಂಬಿದ್ದೇನೆ ಎಂದು ಬರೆಯಲಾಗಿತ್ತು.
ಈ ಪತ್ರವನ್ನು ನೋಡಿ ಇಂದ್ರನಿಗೆ ಸಿಟ್ಟು ಬಂತು. ಅದರಲ್ಲೂ ಬಲಪ್ರಯೋಗ ಮಾಡಿಯಾದರೂ ಎಂಬ ಸಾಲಿನಿಂದ ಸಿಡಿಮಿಡಿಗೊಂಡ. ಇಡೀ ಹಸ್ತಿನಾವತಿಗೆ ಮಳೆ, ಗುಡುಗು, ಸಿಡಿಲು ಎಲ್ಲ ಉಂಟು ಮಾಡಿ ಪಾಠ ಕಲಿಸಬೇಕೆಂದು ಯೋಚಿಸಿದ. ಆಗ ಅವನನ್ನು ತಡೆದ ನಾರದರು, ಅರ್ಜುನ ವಜ್ರಗಂಬಕ್ಕೆ ಗುರಿಯಿಡುವ ಬದಲು ನಿನ್ನ ಎದೆಗೆ ಗುರಿಯಿಟ್ಟಿದ್ದಿದ್ದರೆ ಏನು ಮಾಡುತ್ತಿದ್ದೆ? ಅವನು ಮಹಾಪರಾಕ್ರಮಶಾಲಿ. ಒಂದು ಕೆಲಸ ಮಾಡು, ಮಹಾಗಜವನ್ನು ಭೂಲೋಕಕ್ಕೆ ಇಳಿಸುವುದಕ್ಕೆ ಸ್ವರ್ಗದಿಂದ ಭೂಲೋಕಕ್ಕೆ ಏಣಿಯೊಂದನ್ನು ರಚಿಸಿದರೆ ಕಳುಹಿಸಲು ಸಾಧ್ಯ ಎಂದು ಉತ್ತರಿಸು. ಅವನಿಗೆ ಅದು ಸಾಧ್ಯವಾಗುವುದಾದರೆ ಅವನ ಬೇಡಿಕೆ ಈಡೇರಲಿ, ಇಲ್ಲವಾದರೆ ಉಪಾಯದಿಂದ ನೀನು ಅವನ ಅಪೇಕ್ಷೆಯಂತೆ ನಡೆಸುವುದನ್ನು ತಪ್ಪಿಸಿಕೊಂಡಂತೆ ಆಗುತ್ತದೆ ಎಂದು ಸಲಹೆ ಕೊಟ್ಟರು. ಇಂದ್ರ ಹಾಗೇ ಮಾಡಿದ. ಇಂದ್ರನ ಉತ್ತರದಿಂದ ಅರ್ಜುನನಿಗೆ ಬಹಳ ಸಂತೋಷವಾಗಿ ಬಿಟ್ಟಿತು. ತಕ್ಷಣವೇ ಸ್ವರ್ಗದಿಂದ ಭೂಮಿಯವರೆಗೆ ಬಾಣಗಳ ಏಣಿಯನ್ನು ನಿರ್ಮಿಸಿದ. ಅರ್ಜುನನ ಚಾತುರ್ಯಕ್ಕೆ ತಲೆದೂಗಿದ ಇಂದ್ರ ಐರಾವತವನ್ನು ಭೂಲೋಕಕ್ಕೆ ಕಳುಹಿಸಿಕೊಟ್ಟ. ಕುಂತಿಯು ಹಾಗೆ ಸಾಧಿಸದೆ ವ್ರತಕ್ಕೆ ಗಾಂಧಾರಿಯನ್ನೂ ಆಹ್ವಾನಿಸಿದಳು. ಆದರೆ ಗಾಂಧಾರಿ ಬರಲಿಲ್ಲ. ಕುಂತಿಯು ಇಷ್ಟ ಬಂಧು ಜನರೊಂದಿಗೆ ಕೂಡಿಕೊಂಡು ಬಹಳ ವೈಭವದಿಂದ ಗಜಗೌರಿ ವ್ರತವನ್ನು ಆಚರಿಸಿದಳು. ಭೀಷ್ಮ, ದ್ರೋಣಾಚಾರ್ಯ ಮೊದಲಾದವರೆಲ್ಲ ಅರ್ಜುನನ ಸಾಹಸಕ್ಕೆ ಹೆಮ್ಮೆಪಟ್ಟರು. ದೇವಲೋಕದ ಐರಾವತಕ್ಕೇ ಪೂಜಿಸಿ ವ್ರತವನ್ನು ಕೈಗೊಂಡ ಕುಂತಿದೇವಿಯು ಬಹಳ ಪುಣ್ಯವಂತೆ ಎಂದು ಎಲ್ಲರೂ ಕೊಂಡಾಡಿದರು. ಸಹಜವಾಗಿಯೇ ದುರ್ಯೋಧನನಿಗೂ ಇತರ ಕೌರವರಿಗೂ ಮೊದಲೇ ಇದ್ದ ಮತ್ಸರ ಭಾವವು ಇನ್ನಷ್ಟು ಇಮ್ಮಡಿಯಾಯಿತೆಂದು ಬೇರೆ ಹೇಳಬೇಕಾಗಿಲ್ಲವಷ್ಟೆ.